ಸಕ್ಕರೆ ಸಕ್ಕರೆ ಕಾರ್ಖಾನೆ ಚುನಾವಣೆ ಮಹದೇವಪ್ಪನ ಯಾದವರ ನೇತೃತ್ವದಲ್ಲಿ ನಾಲ್ಕನೇ ಬಾರಿಗೆ ಜಯಗಳಿಸಿರ್ತಕ್ಕಂಥ ನೋಡಿದಾಗ ಎಲ್ಲ ಮತದಾರ ಪ್ರಭುಗಳಿಗೆ ಮಾತ್ರ ಅಭಿನಂದನೆ ಸಲ್ಲಿಸ್ತೇನೆ ಈ ಕಾರ್ಖಾನೆಯನ್ನು ಪ್ರಾರಂಭಿಸಲು ಸನ್ಮಾನ್ಯ ಶ್ರೀ ದಿವಂಗತ ಬಿ ಬಿ ಹಿರಿಡ್ಡಿ ಅವರು ಕಾರ್ಯಭೂತರಾದರೆ ಮಹದೇವಪ್ಪಣ್ಣ ಯಾದವಡವ್ರ ಕೈಗಳು ಅದ್ರ ಜೊತೆಗೆ ಕೂಡಿದಾಗ ಮಾತ್ರ ಚಪ್ಪಾಳೆ ಅಂತ ಅಂತ ನಾನು ಭಾಳ ಸಂತೋಷದಲ್ಲಿ ಯಾಕಂದರೆ ಮಹದೇವಪ್ಪ ಯಾದವಡವರು ಮತ್ತು ಬಿ ಬಿ ಹಿರರೆಡ್ಡಿ ಅವರು ಈ ಕಾರ್ಖಾನೆಗೆ ಎರಡು ಕಣ್ಣುಗಳಿದ್ದಂತೆ ಅದರ ಜೊತೆಗೆ ಇದಕ್ಕೊಂದು ಆಶೀರ್ವಾದ ಅಂತ ಚನ್ನಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳ ಆಶೀರ್ವಾದ ಜೊತೆಗೆ ಎಲ್ಲ ಮಠಾಧೀಶರ ಆಶೀರ್ವಾದ ಈ ಕಾರ್ಖಾನೆ ಕಟ್ಟಲಿಕ್ಕೆ ಬಹಳ ಹೆಮ್ಮೆಯಿಂದ ಹೇಳಬೇಕಂತಂದ್ರೆ ಅವತ್ತಿನ ದಿನಮಾನಗಳಲ್ಲಿ ಕಷ್ಟ ಕಾಲದಲ್ಲಿ ಷೇರದಾರನ್ನು ನಾನು ಅಭಿನಂದಿಸಬೇಕಾಗ್ತಾಯಿದ್ದೆ ಯಾಕಂದ್ರೆ ಅಂಥ ದಿನಮಾನಗಳಲ್ಲಿ ಐದು ಸಾವಿರ ರೂಪಾಯಿ ಸೇರು ಕೂಡಿಸಬೇಕಾಗಿತ್ತು ಒಂದು ಎಕರೆ ಎಲ್ಲ ನಾಲ್ಕು ಎಕರೆ ಹೊಲಾಗಬೇಕಿತ್ತು ಅಂಥದ್ರಲ್ಲಿ ನಮ್ಮ ಧನಲಕ್ಷ್ಮ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಷೇರನ್ನು ಮಾಡಿ ಇವತ್ತಿನ ದಿವಸ ಇವತ್ತು ತಾಲೂಕಿನ ಅಷ್ಟೇ ಅಲ್ಲದೆ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲದೆ ರಾಜ್ಯದಲ್ಲಿ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಖಾನೆ ಸಾಲು ಕಾರ್ಖಾನೆ ಇವತ್ತು ಈ ಜನರಿಗೆ ಒಂದು ಆಶಾದಾಯಕವಾಗಿರ್ತಕ್ಕಂಥ ಕಾರ್ಖಾನೆ ಅಂತ ಹೇಳಲಿಕ್ಕೆ ಭಾಳ ಹೆಮ್ಮೆಯಿಂದ ಅನ್ನಿಸ್ತಿದ್ದೀವಿ ಜೊತೆಗೆ ಇವತ್ತು ಕಾರ್ಖಾನೆ ಕೈ ಸ್ವಚ್ಛ ಮತ್ತು ಬಾಯಿ ಸ್ವಚ್ಛದಿಂದ ಇವತ್ತು ಮಾದೇಪನ್ನ ಯಾದವರ ನೇತೃತ್ವದೊಳಗೆ ನಾವು ಇವತ್ತಿನ ಹನ್ನೊಂದು ಕೋಟಿ ಎಫ್ ಡಿ ಮಾಡಿದ್ದೀವಿ ಸಾಲಮುಕ್ತ ಮುಕ್ತ ಕಾರ್ಖಾನೆಯನ್ನು ಮಾಡಿದ್ದೀವಿ ಅದರ ಜೊತೆಗೆ ಇವತ್ತು ಟೀಕಾಕಾರರಿಗೆ ಬಾಯಿ ಮುಚ್ಚುವಂಥ ಕೆಲಸ ಏನಂತಂದ್ರೆ ನೇರವಾಗಿ ಮತದಾರರು ನಮ್ಮ ಪೆನಲಿಗೆ ಒಂದು ಅಭಿವೃದ್ಧಿ ಪರ್ವನ್ನು ನೋಡಿ ಮತದಾರರು ಆಶೀರ್ವಾದ ಮಾಡಿದ್ದಾರೆ ಆಶೀರ್ವಾದ ಫಲವಾಗಿ ಇವತ್ತು ಮಾದೇಪನ್ನ ಯಾದವಾಡವರು ಅಧ್ಯಕ್ಷರಾಗಿದ್ದಾರೆ ಅದರ ಜೊತೆಗೆ ಬೆಳವಣಿಗೆಯವರು ಉಪಾಧ್ಯಕ್ಷರಾಗಿದ್ದಾರೆ ಎರಡು ಇವತ್ತು ಏನಪ್ಪ ಅಂತಂದ್ರೆ ಆ ಒಂದು ಹೆಗಲಿ ಕೊಟ್ಟು ಏನು ಕಾರ್ಖಾನೆ ಕಟ್ಟುವಂತೆ ಏನು ಹೆಗಲಿ ಕೊಟ್ಟು ಕಾರ್ಖಾನೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು ಅವತ್ತಿನ ದಿನಮಾನಗಳು ಏನು ಪ್ರಮುಖರಾಗಿದ್ದರಲ್ಲ ಇವತ್ತಿನ ಪ್ರಮುಖರ ಪ್ರಮುಖರನ್ನಲ್ಲಿ ನಾವು ಅಧ್ಯಕ್ಷ ಉಪಾಧ್ಯಕ್ಷರು ಕೊಟ್ಟಿದ್ದೀವಿ ನಾವೆಲ್ಲ ಆಡಳಿತ ಮಂಡಳಿ ಇವತ್ತು ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಯನ್ನು ಸಹಯೋಗದೊಂದಿಗೆ ಅವ್ರನ್ನು ಸಹಕಾರ ತೆಗೆದುಕೊಂಡು ನಾವು ಒತ್ತಮ ಕೆಲಸ ಮಾಡ್ತೀವಿ ಯಾಕಂದ್ರೆ ಇವತ್ತಿನ ದಿವಸ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಜಿದ್ದಾ ಜಿದ್ದಾಜಿದ್ದು ಚುನಾವಣೆ ಮಾಡಿರ್ಬೋದು ಆದರೆ ಒಳಗೆ ಬಂದ ಮ್ಯಾಗ ಮಾತ್ರ ನಾವೆಲ್ಲರೂ ಅಂತ ಸ್ನೇಹಪರವಾಗಿರ್ತಕ್ಕಂಥ ಒಂದು ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ ಅವರು ಇವತ್ತಿನ ದಿವಸ ಬರದೇ ಇದ್ದರೂ ಸಹಿತ ಅವರಿಗೆ ಬೇರೆ ಬೇರೆ ಕೆಲಸ ಒತ್ತಡದಿಂದ ಬೇರೆ ಕಡೆ ಹೋಗಿರ್ಬೋದು ಆದರೆ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡ್ತೀವಿ ಜೊತೆಗೆ ಬರ್ತಿರ್ತಕ್ಕಂಥ ನಿರ್ಮಾಣದಲ್ಲಿ ನಾವು ಚುನಾವಣೆಯಲ್ಲಿ ನಾವು ಜಿದ್ದಾಜಿದ ಕೆಲಸ ಮಾಡಿದ್ರು ಸಹಿತ ಅವರ ಸಹಕಾರ ಅತ್ಯುತ್ತಮವಾಗಿರ್ತಕ್ಕಂಥದ್ದು ಈ ಕಾರ್ಖಾನೆ ಆಡಳಿತ ಮಂಡಳಿಯ ಜೊತೆಗೆ ಇವತ್ತು ನಿಮ್ಸಕ್ಕಂಥದ್ದಾಗಿರ್ಬೋದು ರೈತರ ಒಂದು ವ್ಯವಸ್ಥಿತ ಆಗಿರತಕ್ಕಂಥದ್ದು ಬಿಲ್ಲಿನಲ್ಲಿ ಆಗಿರ್ತಕ್ಕಂಥದ್ದು ಇವತ್ತು ತೂಕದಲ್ಲಿ ಆಗಿರ್ತಕ್ಕಂಥದ್ದು ಇಡೀ ರಾಜ್ಯದಲ್ಲಿ ಒಂದು ಅತ್ಯುತ್ತಮವಾಗಿರತಕ್ಕಂಥ ಕಾರ್ಖಾನೆ ಮಾದೇಪಾಯ ಯಾದವಾಡವರು ಮತ್ತು ಬೆಳವಣಿಗೆ ನೇತೃತ್ವದೊಳಗೆ ನಾವೆಲ್ಲ ಆಡಳಿತ ಮಂಡಳಿಯ ಸರ್ವ ಸದಸ್ಯರು ಅತ್ಯುತ್ತಮವಾಗಿ ಕೆಲಸ ಮಾಡಲಿಕ್ಕೆ ಹೆಮ್ಮೆಯನ್ನು ಇದ್ದೀವಿ ಜೊತೆಗೆ ಇವತ್ತು ಈ ಕಾರ್ಖಾನೆ ಮೇಲೆ ಭಾಳ ಜನರ ಹಿಡಿತವನ್ನು ಸಾಧಿಸಬೇಕನ್ನುವಂಥ ಒಂದು ಛಲವನ್ನು ಇಟ್ಟಿದ್ರು ಆದರೆ ದಯವಿಟ್ಟು ಇನ್ನೊಂದು ಏನಪ್ಪ ಅಂದರೆ ಈ ಕಾರ್ಖಾನೆ ಸತ್ಯಕ್ಕೆ ಸತ್ಯಮೇವ ಜಯ ಇದೆ ಅಂತ ಏನಂತಾರ ಆ ಸತ್ಯಕ್ಕೆ ಜಯ ಕಟ್ಟಿಟ್ಟು ಬುತ್ತಿ ಇವತ್ತು ಜಯ ಮಾದೇಪಣ್ಣ ತಣ್ಣಿಗೆ ದೊರಕದ ಮಾದೇಪಣ್ಣವರು ಇವತ್ತಿನ ದಿವಸ ಯಾವುದೇ ಒಂದು ಒಂದು ಅಂದರೆ ಕೈ ಸ್ವಚ್ಛ ಮತ್ತು ಬಾಯ ಸ್ವಚ್ಛ ನಾವು ಇವತ್ತು ದಿನಿಸು ಹೇಳಬೇಕಾಗಿತ್ತು ಅಂದರೆ ಒಂಬತ್ತು ಸಾವಿರ ಮತದಾರರು ಬರ್ತಿರ್ತಕ್ಕಂಥ ಒಂದು ಕ್ಷೇತ್ರ ಆಗಿತ್ತು ಆದರೆ ಡಿ ಸಿಕ್ಸ್ಟೀನ್ ಡಿ ನಾವು ಫಾರ್ಮ್ ತುಂಬಲಾರ್ದಕ್ಕೆ ಎಲ್ಲ ಮತದಾರನೂ ಕುಡಿಸಿ ನಾವು ಯಕ್ಷೆ ಮಾಡೋಣಲ್ಲ ದೇಶ ಮದಪರ ಒಂದು ಗಟ್ಟಿ ನಿಲುವನ್ನು ತೆಗೆದುಕೊಂಡಾಗ ಎಲ್ಲ ಮತದಾರನ ಕರ್ಕೊಂಡು ಚುನಾವಣೆ ಮಾಡಿದ್ವಿ ನಾವು ಗೆದ್ದಿದ್ದೀವಿ ಆದರೆ ಗೆದ್ದಿದ್ದಂಥ ನಿರ್ಧಾರ ಇದ್ರೊಳಗೆ ನಾವು ಏನಪ್ಪ ಅಂದರೆ ಈ ಕಾರ್ಖಾನೆಯನ್ನು ಮುಂದೆ ಬರೋ ದಿನವಾದೊಳಗೆ ಇವತ್ತು ಬೇರೆ ಬೇರೆ ಒಂದು ರಂಗದಲ್ಲ ತೆಗೆದುಕೊಂಡು ಹೋಗುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ ಜೊತೆಗೆ ಎಲ್ಲ ಇವತ್ತು ಸರ್ವ ಸದಸ್ಯರು ಏನು ಇವತ್ತಿನ ದಿವಸ ವಿರೋಧ ಪಕ್ಷ ಅಂತಲ್ಲ ಎಲ್ಲ ಆಡಳಿತ ಮಂಡಳಿ ಸರ್ವ ಸದಸ್ಯರು ಒಂದು ಗೋಡೆ ಮಧ್ಯದಲ್ಲಿ ಇದ್ದುಕೊಂಡು ಆಡಳಿತ ಮಂಡಳಿ ಎಲ್ಲ ಸರ್ವ ಸದಸ್ಯರನ್ನು ಮಾದೇಪನ ಯಾದವಡವರು ಮುಂಬರುವ ದಿನಮಾನಗಳು ಎಲ್ಲರನ್ನು ತೆಗೆದುಕೊಂಡು ಹೋಗ್ತಾರೆ ಅವತ್ತು ಬೆಳವಣಿಗೆಯವರು ಮತ್ತು ಮಾದೇಪನ ಯಾದವರು ಹಿರಿಯ ಜೀವಿಗಳು ಅವರಿಗೆ ಬಹಳ ಮಾರ್ಮಿಕವಾಗಿ ಹೇಳೋದೇನಂದ್ರೆ ಅವ್ರಿಗೆ ವೈಯಕ್ತಿಕವಾಗಿ ಅನುಭವ ಅದ ಅನುಭವ ಆಧಾರದ ಮೇಲೆ ಈ ಕಾರ್ಖಾನೆಯನ್ನು ಮುನ್ನಡೆಸಿಕ್ಕೆ ಒಂದು ವ್ಯವಸ್ಥೆ ಮಾಡಿದ್ರೆ ಇನ್ನು ಏಳು ವರ್ಷ ಅವಧಿ ಅದ ಏಳು ವರ್ಷ ಅವಧಿಯೊಳಗೂ ಸಹಿತ ಸಂಪೂರ್ಣವಾಗಿರ್ತಕ್ಕಂಥ ವ್ಯವಸ್ಥೆ ಈ ಕಾರ್ಖಾನೆಯನ್ನು ಹೆಗ್ಗಳಿಕೆ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಸಹಿತ ಎ ಪಿ ಜೆ ಅಬ್ದುಲ್ ಕಲಾಂ ಅವಾರ್ಡ್ ಸಿಕ್ಕಿರೋದ್ರಿಂದ ನಮಗೆ ಭಾಳ ಹೆಮ್ಮೆ ಅನಿಸದೆ ನಾನು ಅಧ್ಯಕ್ಷ ಇರ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ಮಾರ್ಗದರ್ಶನದಲ್ಲಿ ನಾನು ಕೆಲಸ ಮಾಡಿದ್ದೀನಿ ಅದು ಭಾಳ ಹೆಮ್ಮೆ ಅನಿಸದೆ ಯಾಕಂದರೆ ಹಿರಿಯರ ಮಾರ್ಗದರ್ಶನ ಅತ್ಯುತ್ತಮವಾಗಿರ್ತಕ್ಕಂಥದ್ದು ಐದು ವರ್ಷ ಆಡಳಿತದಲ್ಲಿ ಯಾವುದೇ ಕಪ್ಪು ಚುಕ್ಕಿ ಅನ್ನೋದನ್ನ ಸಹಿತ ಆಡಳಿತವನ್ನು ಕೊಟ್ಟಿದ್ದೀನಿ ಅದ್ರ ಜೊತೆಗೆ ಇವತ್ತೇನು ಬರೆದಿರ್ತಕ್ಕಂಥ ನಿರ್ಮಾಣಗಳಲ್ಲಿ ಹಿರಿಯರಾಗಿರ್ತಕ್ಕಂಥ ಮದ್ಯಪ್ಪನ ಕರ್ನಾಟಕ ಬೆಳವಣಿಗೆಯರಾಗಿರ್ಬೋದು ಹರ್ನಟ್ಯವರಾಗಿರ್ಬೋದು ಬಸಂತ ತುಪ್ಪೋದವರಾಗಿರ್ಬೋದು ಇವತ್ತು ದಿವಂಗತ ಜಿ ಜಿ ಪಾಟೀಲ್ ಇವತ್ತು ಹಿರಿಯ ಅವರ ನೇತೃತ್ವದ ಏನು ಒಂದು ಏನು ಕಟ್ಟಿದ್ದಿಲ್ಲ ಅವರು ಕಟ್ಟಿರ್ತಕ್ಕಂಥವ್ರು ಇವತ್ತು ನನ್ನ ನನ್ನ ಜೊತೆಗೆ ಕೆಲಸ ಮಾಡಿದರು ಅದಲ್ಲದೇ ಸಹಿತ ಇವತ್ತು ಸೋತಿರ್ತಕ್ಕಂಥ ಅಭ್ಯರ್ಥಿಗಳು ಯಾವುದೇ ನೆರೆಗೊಂಡಿದೆ ಅವ್ರ ಮನೇಲಿ ಕೂತ್ಕೊಬಾರ್ದು ನಮಗೆ ಸಲಹೆಯನ್ನು ಕೊಡಬೇಕು ಅವ್ರ ಮಾರ್ಗದರ್ಶನ ಅತ್ಯುತ್ತಮವಾಗಿರ್ತಕ್ಕಂಥ ನಾವು ಸೋತಿ ಒಂದು ದೀಕ್ಷಣೆ ಮನೆಯ ಕೂತ್ಕೊಂಡು ಕೆಲಸ ಆಗೋದಿಲ್ಲ ಅದಕ್ಕೆ ಅವ್ರ ಮಾರ್ಗದರ್ಶನ ನನಗೆ ಅತ್ಯುತ್ತಮವಾಗಿರ್ತಕ್ಕಂಥದ್ದು ಮತ್ತು ಮಾಧ್ಯಾಪನರಿಗೂ ಮತ್ತು ಇಲ್ಲಿರ್ತಕ್ಕಂಥ ಆಳಿತ ಮಂಡಳಿಗೂ ನಾವು ಸೋತಿ ಒಂದು ದೀಕ್ಷಿಸಿದ ಅವ್ರು ಮನೆಯ ಕುಡಿಯುವಂಥ ವ್ಯವಸ್ಥೆ ಆಗಬಾರ್ದು ಅವ್ರಿಗೂ ಸಹಿತ ನಾವು ಧೈರ್ಯವನ್ನು ಕೊಡ್ತೀವಿ ಮುಂಬರುವ ದಿನಮಾನ ಒಳಗೆ ಯಾವುದಾದ್ರೂ ಒಂದು ಕೇಂದ್ರ ಸರ್ಕಾರ ಆಗಿರುವ ರಾಜ್ಯ ಸರ್ಕಾರದಾಗಿರ್ಬೋದು ಇವತ್ತು ಅದ್ರ ಜೊತೆಗೆ ಅವ್ರು ಕೆಲಸ ಮಾಡ್ತೀವಿ ಇನ್ನು ಇದು ಒಳ್ಳೆಯ ರೀತಿ ಅಂತ ಏನಪ್ಪ ಅಂದರೆ ಇನ್ನೊಂದು ಹಿರಿಯರು ಹಿರಿಯಾರ ಇನ್ನೊಂದು ಡೆಬಿಯರು ಮೂರು ಮೂರು ಡೆಬ್ಬಿ ಕೂಡ ಇದೆ ಇಲ್ಲಿ ಮೂರು ಇನ್ನೊಬ್ರು ಏನಂತಂದ್ರೆ ಇವತ್ತು ಜಂಗಡ ಪರಪ್ಪನವರು ನಾಮ ನಿರ್ದೇಶನ ಸದಸ್ಯರಾಗಿದ್ದಾರೆ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಕರ್ನಾಟಕ ರಾಜ್ಯ ಇತಿಹಾಸದಲ್ಲಿ ಒಂದು ದೊಡ್ಡ ಹೆಮ್ಮರವಾಗಿರ್ತಕ್ಕಂಥ ಕಾರ್ಖಾನೆಯಾಗಿ ಪರವಾಗಿ ಇವತ್ತು ಇದಕ್ಕೆ ಹಿರಿಯರ ಆಶೀರ್ವಾದ ಜಿಲ್ಲಾ ನಾಯಕರ ಆಶೀರ್ವಾದ ಮತ್ತು ರಾಜ್ಯ ನಾಯಕರ ಆಶೀರ್ವಾದ ಮತ್ತು ಕಬ್ಬು ಬೆಳೆಗಾರರ ಒಂದು ಹಿತರಕ್ಷಣಾ ಸಮಿತಿ ಆಗಿರ್ಬೋದು ರೈತ ಸಂಘ ಆಗಿರ್ಬೋದು ಇವತ್ತು ಕಾರ್ಖಾನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಅಧಿಕಾರ ವರ್ಗ ನಮ್ಮ ಜೊತೆಗೆ ಹೆಗಲಿ ಕೊಟ್ಟು ಕೆಲಸ ಮಾಡ್ತಿರ್ತಕ್ಕಂಥದ್ದು ನಾವು ನೋಡಿದಾಗ ಎಲ್ಲ ಕೋಆಪ್ರೇಟಿವ್ ಕ್ರೀಟರ್ ಇದ್ರೊಳಗೆ ನಾವು ದಾಪುಗಾಲಿಡತಕ್ಕಂಥ ಒಂದು ಹೆಮ್ಮೆಯ ಸಂಗತಿಯನ್ನು ಅಂತ ಹೇಳಿಕೆ ಭಾಳ ಇಷ್ಟ ಯಾರು